ಹಾಯ್, ಹಲೋ, ನಮಸ್ತೆ. Veeresh Tumkur ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ತಿಳಿಸ್ತಾ ಇರೋ ರೆಸಿಪಿ ಬಂದ್ಬಿಟ್ಟು ಆರ್ಗ್ಯಾನಿಕ್ ಬೆಲ್ಲದ ಕೇಸರಿ ಬಾತು. ಇದಕ್ಕೆ ಬೇಕಾಗಿರೋ ಐಟಮ್ಸು ತುಪ್ಪ, ಆರ್ಗ್ಯಾನಿಕ್ ಬೆಲ್ಲದ ಪೌಡ್ರು, ದ್ರಾಕ್ಷಿ, ಗೋಡಂಬಿ ಮತ್ತು ಚಿರೋಟಿ ರವೆ, ಏಲಕ್ಕಿ ಪೌಡ್ರು. ಏಲಕ್ಕಿ ಪೌಡ್ರು ಬೇಕಂದ್ರೆ ಹಾಕ್ಬೋದು, ಇಲ್ಲ ಅಂದರೆ ಇಲ್ಲ, ಸ್ಕಿಪ್ ಮಾಡ್ಕೋಬೋದು. ಚಿರೋಟಿ ರವೆನೂ ಅಷ್ಟೇ, ಲೂಸ್ ಆದರೂ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಪಾಕೆಟಲ್ಲಿ ಬರುತ್ತಲ್ಲ ಆ ಚಿರೋಟಿ ರವೆ ಆದರೂ ಯೂಸ್ ಮಾಡ್ಬೋದು. ಹೇಗೆ ಮಾಡೋದು ನೋಡೋಣ. ನಾವು ಈ ಆರ್ಗ್ಯಾನಿಕ್ ಬೆಲ್ಲದ ಕೇಸರಿ ಬಾತು ಬರೀ ತುಪ್ಪದಲ್ಲೇ ಮಾಡೋದು. ನಾವು ಇದಕ್ಕೆ ಒಂದು ಡ್ರಾಪು ಎಣ್ಣೆ ಸೇರಿಸಲ್ಲ. ತುಪ್ಪದಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಶುಗರ್ ಪೇಷಂಟ್ಗಳನ್ನೂ ತಿನ್ಬೋದು ಇದನ್ನು. ಚಿಕ್ಕವರಿಂದ ದೊಡ್ಡವ್ರಿಗೂ ಯಾರು ಬೇಕಾದರೂ ತಿನ್ಬೋದು. ಆರ್ಗ್ಯಾನಿಕ್ ಬೆಲ್ಲದಿಂದ ಮಾಡ್ತೀವಲ್ಲ, ಅದಕ್ಕೋಸ್ಕರ ಚೆನ್ನಾಗಿರುತ್ತೆ. ತುಪ್ಪ ಹೆಲ್ತಿಗೂ ಒಳ್ಳೆಯದು. ಎಣ್ಣೆ ತುಪ್ಪ ಚೆನ್ನಾಗಿ ಕಾದಾದಮೇಲೆ ನೋಡಿ ನಿಧಾನಕ್ಕೆ ಚಿರೋಟಿ ರವೆ ಸೇರಿಸ್ತಾ ಇದ್ದೀವಿ. ಲೈಟಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಸಣ್ಣ ಉರಿ ಇಟ್ಬಿಟ್ಟು ಚೆನ್ನಾಗಿ ಹುರಿಬೇಕು ರವೆನ. ಈಗ ನೋಡಿ ಗೋಡಂಬಿ ಸೇರಿಸ್ತಾ ಇದ್ದೀವಿ. ತುಪ್ಪದಲ್ಲಿ ಚೆನ್ನಾಗಿ ಹುರಿಬೇಕು ಅದನ್ನು. 10ರಿಂದ 15 ನಿಮಿಷ ಚೆನ್ನಾಗಿ ಹುರಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಸ್ಮೂತಾಗಿರುತ್ತೆ. ದ್ರಾಕ್ಷಿ ಸೇರಿಸ್ತಾ ಇದ್ದೀವಿ. ಚೆನ್ನಾಗಿ ಅದನ್ನು ಫ್ರೈ ಮಾಡಬೇಕು. ಫ್ರೈ ಎಷ್ಟು ನಾವು ಚೆನ್ನಾಗಿ ಫ್ರೈ ಮಾಡ್ತೀವಿ ಅಷ್ಟು ಚೆನ್ನಾಗಿ ಕೇಸರಿ ಬಾತು ಬರುತ್ತೆ. ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕು, ಇಲ್ಲ ಅಂದರೆ ಏನಾಗುತ್ತೆ, ಸೀದೋಗ್ಬಿಡ್ತದೆ. ತಿರುಗಿಸ್ತಾನೇ ಇರಬೇಕು, ಇಲ್ಲ ಅಂದರೆ ಸೀದೋಗ್ಬಿಡ್ತದೆ. ಈಗ ದ್ರಾಕ್ಷಿ ಹಾಕಿರ್ತೀವಿ ನೋಡಿ, ದ್ರಾಕ್ಷಿ ಏನಾಗುತ್ತೆ ಮೇಲ್ಗಡೆ ಊದ್ಕೊಳುತ್ತೆ. ತುಪ್ಪದಲ್ಲಿ ಫ್ರೈ ಆದಾಗ ಏನಾಗುತ್ತೆ, ದ್ರಾಕ್ಷಿ ಊದ್ಕೊಳುತ್ತೆ. ಅವಾಗ ಇನ್ನೇನು ಜಾಸ್ತಿ ಫುಲ್ ದ್ರಾಕ್ಷಿ ಊದ್ಕೊಂಡಾದ್ಮೇಲೆ ಇದಕ್ಕೆ ನಾವೇನು ಮಾಡಬೇಕು, ಒಂದು ಲೋಟ ಚಿರೋಟಿ ರವೆಗೆ 3 ಲೋಟ ನೀರು ಆ ಕ್ವಾಂಟಿಟಿಲಿ ಹಾಕಿದ್ರೆ ಕೇಸರಿ ಬಾತು ಚೆನ್ನಾಗಿರುತ್ತೆ, ಸ್ಮೂತಾಗಿರುತ್ತೆ, ಒಂಥರ ಸ್ಪಂಜ್ ಆಕಾರದಲ್ಲಿ ಬರುತ್ತೆ, ತಿನ್ನೋಕ್ಕೆ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಲೋಟ ಚಿರೋಟಿ ರವೆಗೆ 3 ಲೋಟ ನೀರು ಸೇರಿಸಬೇಕು.
ನೋಡಿ, ಇವಾಗ ದ್ರಾಕ್ಷಿ ಎಲ್ಲ ಮೇಲ್ಗಡೆ ಊದ್ಕೊತಾ ಇದೆ, ಅಂದರೆ ರವೆ ಚೆನ್ನಾಗಿ ಫ್ರೈ ಆಗಿದೆ. ದ್ರಾಕ್ಷಿ ನೋಡಿ ನಿಧಾನಕ್ಕೆ ಒಂದೊಂದೇ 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 ಬರ್ತಾ ಇದೆ. ಇದು ನಾವು ಹೋಟ್ಲಲ್ಲಿ ಮಾಡ್ತಾಯಿದ್ದೀವಲ್ವ, ಅದಕ್ಕೆ ನಾವೇನು ಮಾಡ್ತೀವಿ, 2 kg ಚಿರೋಟಿ ರವೆ ತಗೊಂಡಿದ್ದೀವಿ. ಇದಕ್ಕೆ ನಾವು 12 ಲೀಟ್ರ್ ನೀರು ಸೇರಿಸ್ತೀವಿ. ನೋಡಿ, ನೀರು ಸೇರಿಸ್ತಾ ಇದ್ದೀವಿ. ಇದನ್ನು ಚೆನ್ನಾಗಿ ನಿಧಾನಕ್ಕೆ ತಿರುಗಿಸ್ತಾ ಇರಬೇಕು. ಆಮೇಲೆ ನಾವು ಇದಕ್ಕೇನು ಮಾಡ್ತೀವಿ, 1 ಲೀಟ್ರ್ ಹಾಲು ಹಾಕ್ತೀವಿ. ಹಾಲು ಹಾಕಿದ್ರೆ ಏನಾಗುತ್ತೆ, ಫ್ಲೇವರ್ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಲು ಹಾಕಲಿಲ್ಲ ಅಂದರೂ ನಡೆಯುತ್ತೆ, ಬೇಕಾಗಿ ಇಷ್ಟ ಇರೋರು ಹಾಲು ಹಾಕ್ಬೋದು, ಇಲ್ಲ ಅಂದರೆ ಇಲ್ಲ. ನೋಡಿ, ಹಾಲು ಹಾಕಿದ್ಮೇಲೆ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಬೇಕು. ಇಲ್ಲಾಂದರೆ ಏನಾಗುತ್ತೆ, ಸೀದೋಗ್ಬಿಡುತ್ತೆ. ನಿಧಾನಕ್ಕೆ ಗಟ್ಟಿ ಆಗ್ತಾ ಇರುತ್ತೆ. ನೀರು ಸೇರಿಸಾದ್ಮೇಲೆ ನೋಡಿ ಗಟ್ಟಿ ಆಗುತ್ತಲ್ವ, ಗಟ್ಟಿ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಅದನ್ನು. ಗಟ್ಟಿ ಆದಮೇಲೆ ಏನು ಮಾಡ್ಬೇಕು, ಇವಾಗ ಆರ್ಗ್ಯಾನಿಕ್ ಬೆಲ್ಲದ ಪೌಡ್ರು, ಬೆಲ್ಲ ಹಚ್ಚು ಸಿಗುತ್ತೆ, ಪೌಡ್ರ್ ಹಾಕ್ಬೇಕು ನಾವು. ನೋಡಿ ಹಾಕ್ತಾಯಿದ್ವಿ. 2 kg ಚಿರೋಟಿ ರವೆಗೆ 2 kg organic ಬೆಲ್ಲದ ಪೌಡ್ರ್ ಹಾಕ್ತೀವಿ. ಬೆಲ್ಲದ ಪೌಡ್ರ್ ಹಾಕ್ದಾದ್ಮೇಲೆ ಅದು ನಿಧಾನಕ್ಕೆ ಮಿಕ್ಸ್ ಮಾಡಬೇಕು. ಈ ಆರ್ಗ್ಯಾನಿಕ್ ಬೆಲ್ಲದ ಕೇಸರಿ ಬಾತ್ ತಿನ್ನೋದ್ರಿಂದ ಎಲ್ಲರಿಗೂ ಒಳ್ಳೆಯದಿದು. ಈಗ ಸಕ್ಕರೆ ನಾವು ಈಗ ನಾರ್ಮಲಾಗಿ ಏನು ಮಾಡ್ತೀವಿ, ಮನೆಗಳಲ್ಲಿ ಹೋಟ್ಲುಗಳಲ್ಲಿ ಕೇಸರಿ ಬಾತ್ ತಿಂತೀವಿ, ಸಕ್ಕರೆ ಹಾಕಿರೋದು ಕೇಸರಿ ಬಾತು, ಪೈನಾಪಲ್ ಕೇಸರಿ ಬಾತು ತಿಂತೀವಿ. ಇದು ಯಾವಾಗಾರ ಒಂದು ಸರಿ, ವಾರಕ್ಕೊಂದು ಸರಿನೋ 15 ದಿವ್ಸಕ್ಕೆ ಒಂದು ಸರಿನೋ ಈ ಥರ ಮನೇಲಿ ಮಾಡಿಕೊಂಡು ತಿನ್ನಿ, ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಆರ್ಗ್ಯಾನಿಕ್ ಬೆಲ್ಲದ ಕೇಸರಿ ಬಾತು. ಆದರೆ ತುಪ್ಪದಲ್ಲೇ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಎಣ್ಣೆಲೂ ಮಾಡ್ಬೋದು, ಆದರೆ ತುಪ್ಪದಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಕ್ಲೀನಾಗಿ ಅದು ಬೆಲ್ಲದ ಪೌಡ್ರು ಫುಲ್ ಮಿಕ್ಸ್ ಆಗಬೇಕು ಆ ಥರ. ನೋಡಿ, ಕಲರ್ ನೋಡಿ ಹೇಗೆ ಬರ್ತಾಯಿದೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಸತಿ ಮನೇಲಿ ಟ್ರೈ ಮಾಡಿ ನೋಡಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಖುಷಿ ಖುಷಿಯಾಗಿರಿ. ಶೇರ್, ಲೈಕ್, ಕಮೆಂಟು, ಸಬ್ಸ್ಕ್ರೈಬ್ ಮಾಡಿ.